ಎಲ್ಲ ವಿದ್ಯಾರ್ಥಿಗಳಿಗೆ ಕನ್ನಡ ಆ್ಯಕ್ಟು ಟೀಚರ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಬೇಸಿಕ್ ಇಂಗ್ಲೀಷ್ ವರ್ಡ್ ಮೀನಿಂಗ್ ಇನ್ ಕನ್ನಡ ನಾವು ದಿನನಿತ್ಯ ಬಳಕೆ ಮಾಡ್ತಕ್ಕಂತಹ ಇಂಗ್ಲೀಷ್ ಪದಗಳ ಅರ್ಥವನ್ನು ಕನ್ನಡದಲ್ಲಿ ತಿಳಿದುಕೊಳ್ಳೋಣ ಗವರ್ಮೆಂಟ್ ಜಿಒ ಪಿ ಇ ಆರ್ ಎನ್ ಎಂ ಇ ಎನ್ ಟಿ ಗವರ್ಮೆಂಟ್ ಅಂದರೆ ಸರ್ಕಾರ ಗ್ರೇಟ್ ಟಿ ಗ್ರೇಟ್ ಅಂದರೆ ಅದ್ಭುತವಾಗಿದೆ ಗ್ರೀನ್ ಜಿ ಆರ್ ಡಬಲ್ ಇ ಎನ್ ಗ್ರೀನ್ ಅಂದರೆ ಹಸಿರು ಗ್ರೌಂಡ್ ಜಿ ಆರ್ ಯು ಎನ್ ಡಿ ಗ್ರೌಂಡ್ ಅಂದರೆ ಮೈದಾನ ಗ್ರೂಪ್ ಜಿ ಆರ್ ಒ ಯು ಪಿ ಗ್ರೂಪ್ ಅಂದರೆ ಗುಂಪು ಗೇಮ್ ಜಿ ಎ ಎಂ ಇ ಗೇಮ್ ಅಂದರೆ ಆಟ ಗೇವ್ ಜಿ ಎ ಇ ಗೇವ್ ಅಂದರೆ ನೀಡಿದರು ಗೆಟ್ ಜಿ ಇ ಟಿ ಗೆಟ್ ಅಂದರೆ ಪಡೆಯಿರಿ ಗರ್ಲ್ जि ई आर्ल गर्ल्ल अंदरे हुडगी गॉड जिओ डी गाड अंदर देव फोर्टी एफ ओ आर्टिवय फोर्टी अंदर नलवत फोर् एफ युआर फोर् अंदरे नाफर ऐ ಈ ಅಂಡಿ ಫ್ರೆಂಡ್ ಅಂದರೆ ಮಿತ್ರ ಫಾರ್ಮ್ ಎಫ್ ಎಂ ಫಾರ್ಮ್ ಅಂದರೆ ನಿಂದ ಫುಲ್ ಎಫ್ ಯು ಡಬಲ್ ಎಲ್ ಫುಲ್ ಅಂದರೆ ತುಂಬಿದೆ ಗೋ ಜಿಒ ಗೋ ಅಂದರೆ ಹೋಗು ಗಾಡ್ ಒ ಡಿ देवरू। अंदर देवर o l d गोल अरे बंगार गुड जिडू गुड अरे वाट जिओ टी गाट अरे सिो जिओ गो अरे हम गाय जी युव गाय अंदरे व्यक्ति हेड एच ए हाफ एच एल हाफ अंदर अर्ध हैंड, H -A -N -D, हैंड अंदरे

हिच आर् अरे कीट एच इटी हीट अरे उच्चेवी अंदर भार हेल एच इंद सह हर, हर्च इ आर् हर अंदरे अवु ही, एच इ ही अंदरे अव हयचिच हाय अंदरे हच हीजीज अंदरे अवन होल्ड एचओ होल अरे हिदुम एच हों मणे होम अंदरे एसई हॉर्स अरे कदरे हाट एच हॉट अंदरे विशि हाउस एच हौसअ हंड्रेड एच युएरि हंड्रेड अरे नूर ईडिया ईडी -E अंदरे कल्पने कीप के डबल इप अंदरे अरे लैंड ಎಲ್ ಎ ಎನ್ ಡಿ ಲ್ಯಾಂಡ್ ಅಂದರೆ ಭೂಮಿ ಲಾರ್ಜ್ ಎಲ್ ಎ ಆರ್ ಜಿ ಇ ಲಾರ್ಜ್ ಅಂದರೆ ದೊಡ್ಡದು ಲಾಸ್ಟ್ ಎಲ್ ಎ ಎಸ್ ಟಿ ಲಾಸ್ಟ್ ಅಂದರೆ ಕೊನೆಯ ಲೇಟ್ ಎಲ್ ಎ ಟಿ ಇ ಲೇಟ್ ಅಂದರೆ ತಡವಾಗಿ इफ आफ इफ अरे वेड़े आर टी एंटी इंपारटंट अरे मुख्य आज अरे इेटिट ಜಸ್ಟ್ ಜೆ ಯು ಎಸ್ಟಿ ಜಸ್ಟ್ ಅಂದರೆ ಕೇವಲ ಲೇಟರ್ ಎಲ್ ಎ ಟಿ ಇ ಆರ್ ಲೇಟರ್ ಅಂದರೆ ನಂತರ ಲಾಂಗ್ ಎಲ್ ಒ ಎನ್ ಜಿ ಲಾಂಗ್ ಅಂದರೆ ದೂರ ಲೆಫ್ಟ್ ಎಲ್ ಇ ಎಫ್ ಟಿ ಲೆಫ್ಟ್ ಅಂದರೆ ಎಡ इडब कड़म टर्लरलेटर अंदर पत्र लाइफ एल एफ इ लाइफ अंदर जीवन लाइट एल जि एच लाइट अरे ಬೆಳಕು ಲಿಸ್ಟ್ ಎಲ್ಲ ಎಷ್ಟಿ ಲಿಸ್ಟ್ ಅಂದರೆ ಪಟ್ಟಿ ಲಿಸನ್ ಎಲ್ಲ ಎಸ್ ಟಿ ಇ ಎನ್ ಲಿಸನ್ ಅಂದರೆ ಕೇಳು ಲಿಟಲ್ ಎಲ್ಲಾಯ್ ಡಬಲ್ ಟಿ ಎಲ್ ಇ ಲಿಟಲ್ ಅಂದರೆ ಸ್ವಲ್ಪ ಲಾಂಗ್ ಎಲ್ ಒ ಎನ್ ಜಿ ಲಾಂಗ್ ಅಂದರೆ ಉದ್ದ ಲುಕ್ ಎಲ್ ಡಬಲ್ ಓ ಕೆ ಲುಕ್ ಅಂದರೆ ನೋಡು ಲವ್ ಎಲ್ ಒ ಇ ಲವ್ ಅಂದರೆ ಪ್ರೀತಿ ಲಾ ಸಾರಿ ಲೋ ಎಲ್ ಒ ಎಲ್ಒಡಬ್ಲು ಲೋ ಅಂದರೆ ಕಡಿಮೆ लास्ट यल लास्ट अंदर कोन मैन एम एन मैन अंदर मनुष्य मेणी एम एन वाय मेणी अंदर अनेक मैप यम ए पी मैप नक्षे ಮಾರ್ಕ್ ಎಂ ಎ ಆರ್ ಕೆ ಮಾರ್ಕ್ ಅಂದರೆ ಗುರುತು ಮಣಿ ಎಂ ಒ ಎನ್ ಇ ವೈ ಮಣಿ ಅಂದರೆ ಹಣ ಮಂತ್ ಎಂ ಒ ಎನ್ ಟಿ ಎಚ್ ಮಂತ್ ಅಂದರೆ ತಿಂಗಳು ಮೂನ್ ಎಂ ಒ ಎನ್ ಮೂನ್ ಅಂದರೆ चंद्र मोर एम ओ आर मोर मोरे हे मोस्ट एम ओ एस टी मोस्ट एस्टिमे हच मदर एम ओ टी एच इ आर मदर अंदरे ताई ई मू अंदरे ससु मच यमूसच मच अंदरे हेसु म्यूझि यम यू एस ऐ स्यूझिंद संगीत मॉय मॉय अंदरे, अंदरे नन्न नेम एन एम इ नेमे ಹೆಸರು ನೇಷನ್ ಎನ್ ಎ ಟಿ ಐ ಒ ಎನ್ ನೇಷನ್ ಅಂದರೆ ರಾಷ್ಟ್ರ ನಿಯರ್ ಎನ್ ಇ ಎ ಆರ್ ನಿಯರ್ ಅಂದರೆ ಸಮೀಪ ನೀಡ್ ಎನ್ ಡಬಲ್ ಇ ಡಿ ನೀಡ್ ಅಂದರೆ ಅಗತ್ಯ ನೆವರ್ ಎನ್ ಇ ವಿ ಇ ಆರ್ ನೆವರ್ ಅಂದರೆ ಎಂದಿಗೂ ನ್ಯೂ ಎನ್ ಇ ಡಬ್ಲ್ಯೂ ನ್ಯೂ ಅಂದರೆ ಹೊಸ ನೆಕ್ಸ್ಟ್ ಎನ್ ಇ ಎಚ್ ಟಿ ನೆಕ್ಸ್ಟ್ ಅಂದರೆ ಮುಂದಿನದು ನೈಟ್ ಎನ್ ಐ ಜಿ ಎಚ್ ಟಿ ನೈಟ್ ಅಂದರೆ ರಾತ್ರಿ नो एन नो अरे इ नॉर्थ एन आर टी एच नारे उत्तर नोटिस एन ओसी नोटिस अरे सूचने नौ एन ओबू नौ अरेग नंबर एन यूएर नंबर अरे संख्य वन ओ एन अंदरे अरे वो O ओ एन एल वाई अंदरे अरे ओपन ಓ ಪಿ ಇ ಎನ್ ಓಪನ್ ಅಂದರೆ ತೆರೆ